ಹಲೋ, ಎಂಚೊಲ್ಲರ್ ಮಾತೆರ್ಲ? ಇನಿ ಬೊಲ್ಪುಗೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಗಂಟೆ ನಾಲೆ ನಾಲಾತನತೆ. ದಾಯೆ ಬೊಲ್ಪುಗೆ ಈತ್ ಪುಲ್ಯ ಕಾಂಡೆ ಲಕ್ಕುದು ವ್ಲಾಗ್ ಸ್ಟಾರ್ಟ್ ಅಂತಂದುಲ್ಲೆಂಡ, ಇನಿ ದೇವಸ್ಥಾನ ಪೋಯೆರೆ ಉಂಡು. ಅಂಚ ಬೊಲ್ಪುಗೆ ವ್ಲಾಗ್ ಸ್ಟಾರ್ಟ್ ಮಂತುದೆ. ಇತ್ತೆ ಧನುರ್ಮಾಸ, ಅಂಚ ಐನೆಟ್ ಧನುರ್ ಪೂಜೆ ಮಾತ ಸ್ಟಾರ್ಟ್ ಆತುಂಡು. ಅಂಚ ಇನಿ ಪೋಯೆರೆ ಉಂಡು. ಇನಿತ ವ್ಲಾಗ್ ದಾದ ಮಾತ ಆಪುಂಡು ಈ ವಿಡಿಯೋಡು ತೂಕ.
ಇತ್ತೆ ಎಂಕ್ಲು ಪೋವೊಂದುಲ್ಲ. ಎಂಕ್ಲು 5 ಗಂಟೆಗೆ ಪಿದಡೊಡು ನೆನೆತುದು ಪಿದಡ್ನಗನೆ 5:15 ಪೂರ ಕರಿತುಂಡು. ಪೋವೊಂದುಲ್ಲ, ಬೇಗ ಪೋವೊಡು. 6 ಗಂಟೆಗೆ ಅಲ್ಪ ಪೂಜೆ ಸ್ಟಾರ್ಟ್ ಆಪುಂಡು. ಬೇಗ ಪೋಯಿಜಿನಂಡ ಪೂಜೆ ತಿಕ್ಕುಜಿ. ಅಂಚ ಪೋವೊಂದುಲ್ಲ. ತೂವೊಲಿ ಮೂಲು 5:30 ಆ ಟೈಮುಡೆ ಫುಲ್ ಕತ್ತಲೆ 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 ಮಾತ್ರ ಅತ್ತ್, ಮೈಂದ್ ಫುಲ್ ಪೋಯೆರೆ ಆವೊಂದಿಜ್ಜಾಂಡ್. ಕಾರಡ್ ವೈಪರ್ ಪಾಡ್ದೆ ಪೋವೊಡಾದಿತ್ತುಂಡು. ಮೂಲಿತ್ತೆ ಎಂಕ್ಲು ಆಲ್ಮೋಸ್ಟ್ ದೇವಸ್ಥಾನದ ರೀಚ್ ಆಯ. ಮೂಲು ಪೋವೊಂದುಲ್ಲೆರ್ ಒಂತೆ ಜನ ನಡತೊಂದು ಪೋವೊಂದುಲ್ಲೆರ್. ಅವು ಮಾತ ಲೋಕಲ್ ದಕ್ಲ್ ಆದಿಪ್ಪು. ಫುಲ್ ರಶ್, ಫುಲ್ ರಶ್ ಪಂಡ ರಶ್. ಎಂಕ್ಲು ಆಡೆ ಎತ್ತುನಗನೆ ಸಾಧಾರಣ 5:45 ಕರಿದಿತ್ತುಂಡು. ಎಂಕ್ಲಿತ್ತೆ ದೇವಸ್ಥಾನಗ್ ರೀಚ್ ಆತ. ಎನ್ನೊಟ್ಟಿಗೆ ಆರಾಧ್ಯಲ ಉಲ್ಲಲ್. ಆತ್ ಪುಲ್ಯಕಾಂಡೆ ಅಲ್ಲ ಎಚ್ಚರಿಗೆಡೆ ಇತ್ತಲ್. ತೂವೊಲಿ ದೇವಸ್ಥಾನ ಉಂದುವೇ. ಯಾನ್ ಕತೆನೇ ಪನೊಂದುಲ್ಲೆ, ವಾ ದೇವಸ್ಥಾನ ಪಂತನೆ ಇಜ್ಜಿ. ಉಂದು ಆಕ್ಚುಲಿ ದೇಲಂಪಾಡಿಡ್ ಇಪ್ಪುನಂಚಿನ ಶಿವ ದೇವಸ್ಥಾನ. ಮೂಲು ಧನುರ್ಮಾಸದ ಟೈಮ್ಡ್ ಧನು ಪೂಜೆ ಭಯಂಕರ ಒಂಜಿ ಫೇಮಸ್. ಅಂಚ ಕರಿನ ವರ್ಷ ಅತ್ತ್ ಐನ ದುಂಬುದ ವರ್ಷ ಒರ ಎಂಕ್ಲು ಪೋದಿತ್ತ, ಮದಿಮೆ ಆಯಿನ ಸ್ಟಾರ್ಟಿಂಗ್ ಒರ. ಐಡ್ದ್ ಬೊಕ್ಕ ಇನಿಯೇ ಬರೊಂದುಲ್ಲ ಐನೆ. ತೂವೊಲಿ ಮೂಲು. ಮೂಲು ದಾದ ಪಂಡ ಪೂಜೆ ಬೊಲ್ಪುಗು 6 ಗಂಟೆಗ್ ಕರೆಕ್ಟ್ ಆದ್ ಆಪುಂಡು. ಮೂಲು ತೂವೊಲಿ ನಿಕ್ಲೆಗ್, ಎಂಕ್ಲೆ ಸುತ್ತು ಬತ್ತುದು ಈಡೆ ಎತ್ತುನಗ ಮೂಲು ಪೂಜೆ ಸ್ಟಾರ್ಟ್ ಆದಲ ಆತುಂಡು ಆಲ್ರೆಡಿ. ಮೂಲು ತೂಲೆ, ಜನಕುಲು ಮಾತ ಉಂತುದೆರ್.
ಪೂಜೆ ಮಾತ ಆಂಡ್. ಇತ್ತೆ ಪ್ರಸಾದಗ್ ಫುಲ್ಲ್ ಕ್ಯೂ ಉಂತುದೆರ್. ಆ ಸೈಡ್ಲ ಕ್ಯೂ, ಈ ಸೈಡ್ಲ ಕ್ಯೂ, ಎಂಕ್ಲು ನಡುಟು ಉಂತುದ. ಈತ್ ಬೊಲ್ಪುಗುಲ್ಲ ಪೂಜೆ ಆನಗ ಏತ್ ಜನ ಬತ್ತುದೆರ್ ತೂಲೆ. ಆತಲ ಒಂಜಿ ಪ್ರಭಾವ ಉಲ್ಲೈನಂಚಿನ ದೇವಸ್ಥಾನ ಇಂದು. ಎಂಕ್ಲು ಚೂರು ಬೊಕ್ಕ ಪೋಯಿ ಪ್ರಸಾದ ಪಂದ್ ಮೂಲು ಬತ್ತುದು ಕುಲ್ಲುದ. ಬೊಕ ಬಾಲೆಲ ಇತ್ತಲ್ಲ ತಾಲೆ ಬಡಲ ಆವೊಂದಿತ್ತುಂಡು. ಅಂಚ ಫ್ರೂಟ್ಸ್ ಪತೊಂಬತ್ತಿತ್ತೆ ಯಾನ್, ಐನ್ ಕೊರಿಯರೆ ಬೋಡಾದ್ ಎಂಕ್ಲ ಮೂಲು ಕುಲ್ಲುದ. ಐರ್ದ್ ಬೊಕ್ಕ ಎಂಕುಲ್ಲ ಪ್ರಸಾದಗ್ ಪೋದು ಉಂತಿಯ. ಅಲ್ಪ ಧನುಪೂಜೆ ಬರೆಪೈನಕ್ಲೆಗ್ ಬ್ರಹ್ಮಾರ್ಪಣೆ ಇಪ್ಪುಂಡು. ಅಂಚ ಎಂಕ್ಲು ಪ್ರಸಾದ ದೆತೊನಿಯೆರೆ ಪೋಯ. ಅವಾದ್ ಅಲ್ಪನೆ ಚಾ ತಿಂಡಿ ವ್ಯವಸ್ಥೆ ಇತ್ತುಂಡು. ಅಂಚ ಮೂಲು ಎಂಕ್ಲು ಚಾ ಪರೊಂದುಲ್ಲ.
ಎಂಕ್ಲ ದೇವಸ್ಥಾನ ಪೋದು ರಿಟರ್ನ್ ಪೋಂದುಲ್ಲ ಇತ್ತೆ ಇಲ್ಲಗ್. ನನ ನನಲ ಪಯರ ಉಂಡು. ಒಂಜಿ ದಿನ ರಜೆಟ್ ಕೋಡೆ ಮಾತ ಪಯರ ಉಂಡು. <laughs> ಚೂರ್ಲ ಫ್ರೀ ಏಜಿ. ಅಂಚ ನನ ಬೊಕ್ಕ ತಿಕ್ಕುವೆ.
ಇತ್ತೆ ಪೆರ್ಪ ಪಿದಾಡ್ದ. ಆನಿ ಒಂಜಿ ಮದಿಮೆ ಇತ್ತುಂಡು. ಅಂಚ ಇತ್ತೆ ಇಲ್ಲಗ್ ಪೋದು ಡ್ರೆಸ್ ಚೇಂಜ್ ಮಂತುದು ಪೆರ್ಪ ಪಿದಾಡ್ದ್ ಪೋವೊಂದುಲ್ಲ.
ಎಂಕುಲೈತೆ ರಡ್ಡನೇ ಟ್ರಿಪ್ ಪಿದಾಡ್ದ. ಎನ್ನ ಕಂಡನಿ ಫುಲ್ ಟಿಪ್ ಟಾಪ್ ಆತೆ. ಎಂಕ್ ಚೂರು ಪೋಡಿಂಡೆ, ಎನ್ನ ಕಂಡನಿ ಏನಾರ ಕೊಂಡೊಪ್ಪೇರ.
ಅವು ಮದಿಮೆ ಇತ್ತನೆ ಕುಡ್ಲಡ್, ಎನ್ನ ಹಸ್ಬೆಂಡ್ನ ಫ್ರೆಂಡ್ನ ಮದಿಮೆ. ಅಂಚ ಪೋವೊಂದುಲ್ಲ, ಮಾಮಿಲ ಉಲ್ಲೆರ್ ಒಟ್ಟುಗೆ. ಇತ್ತೆ ಉಪ್ಪಳ ರೀಚ್ ಆತ. ಉಪ್ಪಳ ಫುಲ್ ಬೇಲೆ ಆವೊಂದುಂಡು, ಫುಲ್ ಹೈವೇ ಆವೊಂದುಂಡು. ಅಂಚ ಅವ್ಲು ಫುಲ್ ಟ್ರಾಫಿಕ್ ಇತ್ತಿನಂಚ ಬಾರಿ ಸ್ಲೋ ಪೋವೊಂದುಲ್ಲ.
ಸಮಯ ಒಂತೆ ಸಮಯ ಕಂಡ್ರೆ ಇಂದುಲ ಬ್ಲಾಕ್ ಆಡುದಿಲ್ಲ. ಈ ಡಬಲ್ ಹೈವೇ ನೆಟ್ಲ ಬ್ಲಾಕ್. ಗಾಡಿ ದಿನ ಪೋಯಿಲೆಕ ಜಾಸ್ತಿ ಆಗ್ತದೆ.
ಎಂಕ್ಲಿತ್ತೆ ಉಳ್ಳಾಲ ಬ್ರಿಡ್ಜ್ ದಡೆಗ್ ಎತ್ತುದ. ಮೂಲು ಒಂಜಿ ಸೈಡ್ ಮಾತ್ರ ಪೋಯೆರೆ ಬುಡೊಂದುಲ್ಲೆರ್. ಭಯಂಕರ ಟ್ರಾಫಿಕ್ ಉಂಡು. ಒಂಜಿ ಸೈಡ್ ದಾದನ ಬೇಲೆ ಮಲ್ತೊಂದುಲ್ಲೆರ್. ಮೂಲು ತೂವೊಲಿ, ಅಲ್ಪ ಅಲ್ಪ ಬ್ರಿಡ್ಜ್ ಡ್ಯಾಮೇಜ್ ಆತುಂಡು. ಮೋಸ್ಟ್ಲಿ ಐನೆ ರಿಪೇರ್ ಮಂತೊಂದುಲ್ಲೆರ್ ಆದಿಪ್ಪೊಡು. ಈ ಸೈಡ್ ಒಂಜಿ ಸೈಡ್ ಮಾತ್ರ ಪೋಯೆರೆ ಬುಡ್ತೆರ್. ಆ ಸೈಡ್ ಒನ್ ವೇ ಇತ್ತಿನೇನ್ ಟೂ ವೇ ಮಂತುದು ಕೊರ್ತೆರ್.
ಉಂತನದ ಉಂಟು ಪೊಲಿಪುನ.
ಎಂಕ್ಲು ಮ್ಯಾಂಗ್ಳೂರು ರೀಚ್ ಆಯ. ಮದಿಮೆದಾಡೆ ಪೋಪುನೆಕ್ ದುಂಬು ಮಂಗಳದೇವಿ ದೇವಸ್ಥಾನಗ್ ಪೋಯಿ ಪಂಡೆರ್ ಹಸ್ಬೆಂಡ್. ಅಂಚ ಇತ್ತೆ ಮೂಲು ಮಂಗಳದೇವಿ ದೇವಸ್ಥಾನಗ್ ಬತ್ತುದ. ಮೂಲು ಉಲಾಯಿ ವೀಡಿಯೋ ಮನ್ಪುಲೆಕ ಇಜ್ಜಿ, ಅಂಚ ಪಿದಯಿ ಮಾತ್ರ ವೀಡಿಯೋ ಮಂತುದು ಎಂಕ್ಲು ಉಲಾಯಿ ಪೋದು ಕೈ ಮುಗಿದು ಸೀದಾ ಮದಿಮೆದಾಡೆಗೆ ಪೋಯ. ಇತ್ತೆ ಎಂಕ್ಲು ಮದಿಮೆದಾಡೆ ಎತ್ತುದ. ಮೂಲು ತೂವೊಲಿ, ಜನ ಫುಲ್ ಕ್ಯೂಟ್ ಉಂತುದು ಉಲ್ಲೆರ್. ಎಂಕ್ಲು ಕ್ಯೂ ಪೂರ ಚೂರು ಕಡಿಮೆ ಆವಡಂಡದು ಎಂಕ್ಲಿತ್ತೆ ಕ್ಯೂಟ್ ಉಂತುದ. ಉಂದುವೇ ಮದ್ಮಲ್ಲ ಮದ್ಮೈಲ. ಉಂದು ಆ್ಯಕ್ಚುಲಿ ಎನ್ನ ಹಸ್ಬೆಂಡ್ನ ಫ್ರೆಂಡ್ ಆರ್. ಆರ್ಲ ಒಂಜಿ ಯೂಟ್ಯೂಬರ್. ನಿಕ್ಲು ಆರೇನು ತೂದಿಪ್ಪೈರ್ ಯೂಟ್ಯೂಬ್ಡ್. ದಾನೆ ಪಂಡ ಆರ್ನ ವಾಯ್ಸ್ ಮಾತ್ರ ಬರ್ಪುಂಡು ಯೂಟ್ಯೂಬ್ಡ್. ಇತ್ತೆ ವನಸ್ ಮಂತುದು ರಿಟರ್ನ್ ಇಲ್ಲಗ್ ಪೋವೊಂದುಲ್ಲ. ಬಚ್ಚಿದ್ ಪೋತುಂಡು, ಫುಲ್ ಟಯರ್ಡ್ ಆತುಂಡು. ಇನಿ ಒಂಜಿ ದಿನಟ್ ಈತ್ ಮಾತ ಪೋಯರೆ ಆಂಡ್. ಉಂದು ಈತ್ ಇನಿತ ವ್ಲಾಗ್. ಎನ್ನ ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. Thanks for watching my video. ಎನ್ನ ಚಾನಲ್ಗ್ ನಿಕುಲು ಪೊಸತ್ತಾದಿತ್ತುಂಡ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ ಮನ್ಪುಲೆ. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ.